ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನೀ ಏನಪ್ಪ?
ಬರಂಗಿಲ್ಲ ನಾನು.
ಮೂಗನ ಕಾಡಿದರೇನು, ಸವಿ ಮಾತನು ಆಡುವನೇನು.
ನೀವೇನು? ಇವತ್ತು ಯಾವ ವಾರ? ಶುಕ್ರವಾರ. ಇವತ್ತು ತಾರೀಖು 19. ನಾಳೆ ಯಾವ ವಾರ?
ನಾಳೆ ನಾಳೆ ತಾರೀಕು ನಾಳೆ 20. ತಿಂಗಳ ಯಾವುದು? ಸೆಪ್ಟೆಂಬರ್. ಇಸ್ವಿ ಎಷ್ಟು?
ಇನ್ನೊಬ್ರು ಬೇರೆ ಕೇಳ್ರಿ. ಹಾ, ಬನ್ನಿ. ಅಲ್ಲಿ ಮೇಡಮ್ ಏನ್ ಕೇಳ್ತಾರ ನೋಡ್ರಿ, ಹೇಳ್ಬೇಕಾ? ಒಬ್ಬ ಎದ್ ಇಲ್ಲ, ನೀವ್ ಕೇಳ್ರಿ. ಅವ್ರು ಯಾರು ಎದ್ದಿಸ್ ನಿಂದ್ರಸ ಅಲ್ಲೇ ಕೇಳ್ರಿ.
ಅಲ್ಲೇ ನಿಲ್, ಅಲ್ಲೇ ನಿಲ್.
ನೀವ್ ಕೇಳ್ರಿ.
ನಮ್ಮ ದೇಶ ಯಾವುದು? ಏನದು? ರಾಜ್ಯ. ಮತ್ತೇನು? ದೇಶ. ನಮ್ಮ ದೇಶದ ಬಾವುಟ, ಬಾವುಟ ಯಾವುದು? ಬಾವುಟದಲ್ಲಿ ಚಕ್ರ ಯಾವುದು? ಆ ಶೋ ಕ ಚಕ್ರ. ಚಕ್ರದಲ್ಲಿ ಎಷ್ಟು? 24. ನಮ್ಮ ರಾಜ್ಯ ಯಾವುದು? ನಮ್ಮ ರಾಜ್ಯ. ಬಣ್ಣ, ಬಣ್ಣ ಯಾವುದು? ಯಾವುದು? ಬಾವುಟ. ಸರಿ. ಬಣ್ಣ ಹ ಳ ದ ಕೆಂಪು. ನಮ್ಮ ದೇಶದ ತರಕಾರಿ ಯಾವುದು? ಕುಂಬಳಕಾಯಿ. ಕು ಬ ಳ ಕ ಇ ಕುಂಬಳಕಾಯಿ. ನಮ್ಮ ದೇಶದ ಹಣ್ಣು ಎಲ್ಲಾರು ನೋಡ್ರಿ. ಹೆಸರು ಏನು? ಮಾ ವಿ ನ ಹಣ್ಣು. ನಮ್ಮ ದೇಶದ ಹೂ, ಹೂ ಯಾವುದು? ಕ ಮ ಲ ಕಮಲ. ನಮ್ಮ ದೇಶದ ಪಕ್ಷಿ ಯಾವುದು? ಮತ್ಯಾವುದು? ನ ವಿ ಲು ನವಿಲು. ನಮ್ಮ ದೇಶದ ಪ್ರಾಣಿ ಏನದು? ಬೆಕ್ಕು. ಮತ್ತೇನು? ಹುಲಿ. ಹುಲಿ. ನಮ್ಮ ದೇಶದ ಮರ ಯಾವ ಮರ? ಆ ಲ ದ ಮರ. ಇವೆಲ್ಲ ಯಾವುದು ರಾಜ್ಯದ? ಇವೆಲ್ಲ ರಾಜ್ಯ ದೇಶದ ಚಿಹ್ನೆಗಳು.
ಬರುತ್ತೆ ಹೇಳಿ ಒಂದೇ ದೇಹದ ಭಾಗಗಳು. ಮೇಡಮ್.
ದೇಹದ ಭಾಗಗಳು ಗೊತ್ತು?
ತೋರಿಸುತ್ತಲ್ಲ.
ಏನಿದು?
ತಲೆ,
ತಲೆ. ಇದು ಏನು?
ಕಣ್ಣು, ಮೂಗು, ಬಾಯಿ, ಹಲ್ಲು, ಕಿವಿ, ಕೈ,
ಇದು? ಕಾಲು. ಇದು
ಕಾಲು.
ಕಾಲು. ಇದು ಅಲ್ಲ, ಕೈ ಇಲ್ಲ.
ಕೈ,
ಇದು ಕಾಲು, ಕಾಲು.
ಹಾಲು, ಹಾಲು,
ಇದು
ಒಂಟೆ,
ಇದೇನು? ಬೆ ನು ಬೆನ್ನು.
ಪೇ, ಪೇನು, ಬೆನ್ನು,
ಗುಡ್. ಇವೇನು? ಕೈ, ಬೆರಳು.
ಕೈ, ಬೆರಳು.
ಗುಡ್. ಚಪ್ಪಾಳೆ ಹಾಕ್ರಿ.
ತಿಂಗಳ.
Teju.
R S T U V W X Y R D R R Y H Y
W ಡ blue W X X Y Z. Good.
Lavanya Januvary, February. Madam ನೀ ಆ ಕಡೆ ಹೋಗು.
ತಿಂಗಳುಗಳು.
ಹೇಳುದು.
ಆ ಕಡೆ ಕ್ಯಾಮ್ರಾ ಕಡೆ ನೋಡು.
January, February, March, April, May, June, July, August, September, October, November, December.
ಆ ಕಡೆ ನೋಡ್ ಸುಮ್ಮನೆ. December. ವಾರಗಳು.
ಸೀದಾ ಮಾಡಿ, ಸೀದಾ ಮಾಡಿ.
ವಾರ.
ವಾರಗಳು.
12,
Sunday,
Sunday,
Monday.
Monday,
ಅವನೇ
Friday, Wednesday, Thursday, Friday, Saturday.
Friday.
ಈಗ ಮೇಡಮ್, ಈಗ ಇಷ್ಟು ಹುಡುಗರದಾಗ ಜರಾ ಫ್ಲೂಯೆಂಟ್ ಮಾತಾಡೋರು ಯಾರ್ಯಾರ ಅದಾರೆ?
ಅದಾರ.
ಕರೆಸ್ತೀರಿ. ಸನಿ ಬಾ ಒಂಜರ
ಅಂಕಿತಾ, ತೇಜಸ್, ತೇಜು,
ಈ ಕಡೆ ಬಾ, ಇಲ್ಲಿ ನಡು.
ಐಶ್ವರ್ಯ, ತೇಜು, ಅಕ್ಷಯ್,
ಈ ಮೇಡಮ್ ಒಂದು ಕುರ್ಚಿ ಹಾಕ್ರಿ ಇಲ್ಲಿ.
ರೋಶಿನಿ, ಅಕ್ಷಯ್.
ಮೇಡಮ್ ನೀವು ಕೂಡ್ರಿ ಸ್ವಲ್ಪ. ಇತ್ತಪ್ಪ ನೀವು ಕೂಡ್ರಿ ಮೇಡಮ್ ಇಲ್ಲಿ. ಹಾಂ, ನೀ ಬಾ ಅಮ್ಮ ಇಲ್ಲಿ, ಇಲ್ಲಿ ನಡು ಬಾ.
ಬಾಯ್.
ಯಾರು ಮಾತಾಡೋರು ಬರ್ರಿ. ಹಾಂ, ಈಗ ಇದು ಕೈಯಾಗ ಹಿಡಿದು ಮಾತಾಡ್ಬೇಕು. ಹಾಂ, ಮಾತಾಡಿ, ನೀವು ಹಿಡ್ಕೋರಿ, ನೀವು ಕ್ವಶನ್ ಕೇಳಿ.
ನಿನ್ನ ಹೆಸರು?
ಐಶ್ವರ್ಯ.
ಅಪ್ಪನ ಹೆಸರು?
ಬಸವರಾಜ್.
ಅವ್ವನ ಹೆಸರು?
ಗೀತಾ.
ಅಡ್ರೆಸ್ಸು?
ಹೂಗಾರ್.
ಊರು?
ದೋನೂರ್.
ಡೋಣೂರು.
ಹಾಂ, ಯಾವ ಕ್ಲಾಸ್ ಅಮ್ಮ ನಿಂದು?
ಯಾವ ಕ್ಲಾಸು?
7ನೇ ಕ್ಲಾಸ್.
7ನೇ ಕ್ಲಾಸ್.
7ನೇ ಕ್ಲಾಸ್.
ನಿನಗೇನು ಕಿವಿ ಕೇಳಿಸಲ್ಲ ಏನು?
ಆಕಿಗೆ ಮಾತು ಬರ್ತಿರ್ಲಿಲ್ರಿ, ಈಗ ಮಾತಾಡ್ಲಿಕತ್ತ. ಆಕಿ ಸಣ್ಣಂದಿರ್ತ ನಮ್ಮಲ್ಲಿ ಅದಾಳ್ರಿ.
ಮಾತು ಬರ್ತಿರ್ಲಿಲ್ಲ ಮುಂಚೆ.
ಬರ್ತಿರ್ಲಿಲ್ಲ ಮೊದಲು, ಮಾತು ಬರ್ತಿರ್ಲಿಲ್ಲ.
ಹ್ಞೂ,
ಇಲ್ಲಿ ಬಂದ್ಮೇಲೆ ಕ್ಲಿಯರಾಗಿ ಮಾತಾಡ್ಲಿಕ್ಕೆ, ಕಿವಿ ಕೇಳಿಸ್ಕೊತಾಳ್ರಿ ಆಕಿ.
ನೋಡಿ ವೀಕ್ಷಕರೇ, ಮಾತು ಬರ್ತಿದ್ದಿಲ್ಲ, ಈಗ ಮಾತಾಡ್ತಾ ಇದ್ದಾಳೆ ತಮ್ಮ ಎದುರಿಗೆ.
ಹ್ಮ್ ಹ್ಮ್
ಹಾಂ, ಯಾಕೆ ಈ ಸ್ಕೂಲ್ನಿಂದ ಎಲ್ಲರಿಗೂ ಪುಣ್ಯ ಆಗ್ತದೆ ಈ ಮೇಡಮ್ಗಳಿಗೆ ಇವರಿಗೆ ಅಂದ್ರೆ, ಇದಕ್ಕೆ ಮಾತು ಬರ್ಲಾರ ಮಕ್ಕಳಿಗೆ ಮಾತು ಕಲಿಸ್ತಾರೆ, ಇಲ್ಲಿ ಬದುಕುದು ಕಲಿಸ್ತಾರೆ. ಹಾಂ ಅಮ್ಮ, ಯಾವ ಕ್ಲಾಸ್ ಈಗ?
7ನೇ ಕ್ಲಾಸ್.
7ನೇ class. Okay, good, very good.
ಹ್ಮ್
ಮತ್ತೆ ಯಾರು ಮಾತಾಡ್ತೀರಿ? ನಿನ್ನ ಹೆಸರು ಹೇಳಮ್ಮ?
ತೇಜಸ್ವಿನಿ.
ಹ್ಮ್
ತೇಜಸ್ವಿನಿ. ಅಡ್ಡ ಹೆಸರು ಹೇಳು.
ಅಡ್ರೆಸ್ಸು
ಹಾಂ, ಯಾವ ಊರು?
ಇದೆ ಇದೆ.
ಮಂಡೂರು.
ಬನ್ನೂರು, ಅಥಣಿ ತಾಲೂಕು.
ಬನ್ನೂರು, ಅಥಣಿ ತಾಲೂಕು.
ಹಾಂ, ಯಾವ ಕ್ಲಾಸು?
ಯಾವ ಕ್ಲಾಸು?
9.
9. ಹ್ಮ್ ಹ್ಮ್
9 ಕ್ಲಾಸ್.
ಮೊದಲು ಮಾತಾಡೋದು?
ಇಲ್ರಿ, ಏನು ಬರ್ತಿರ್ಲಿಲ್ಲ. 6 ವರ್ಷನ ಹಿಡಿದ ಏನು ಮಕ್ಕಳು ಬರ್ತಾವಲ್ಲ, ಕ್ಲಿಯರಿಟಿ ಮಾತಾಡ್ತಾರೆ. ಮತ್ತು ಏಜ್ ಆದ್ಮೇಲೆ ಮಕ್ಕಳು ಬರ್ತಾರಲ್ಲ, ಅವ್ರು ಪ್ರಯತ್ನ ಪಡ್ತಾರೆ, ಬಟ್ ಎದುರಿನವ್ರಿಗೆ ಕ್ಲಿಯರಿಟಿ ಇರಲ್ಲ.
ಇವು ಸಣ್ಣ ಮಕ್ಕಳು ಇದ್ದಾಗ ಬಂದಿದ್ದನ್ನೇ ಕ್ಲಿಯರಿಟಿ ಬರ್ತಾವ.
ಸಣ್ಣ ಮಕ್ಕಳದ. ಈಗ ಇವರೆಲ್ಲ ಮಕ್ಕಳು 5 ವರ್ಷ, 5.5, 6 ವರ್ಷದಿಂದ ನಮ್ಮಲ್ಲೇ ಅದಾರೆ.
ಹಾಂ,
ಒಂದೊಂದು ವರ್ಷ ಸ್ಪೀಚ್ ಥೆರಪಿ ಕೊಡ್ತೀವಿ. 6ನೇ ವರ್ಷಕ್ಕೆ ಏನು ಮಾಡ್ತೀವಿ, ಕ್ಲಾಸ್ ಚಾಲು ಮಾಡಿಬಿಡ್ತೀವಿ.
ಯಾವ ಕ್ಲಾಸ್ ಅಂದಮ್ಮ ನೀನು?
ಯಾವ ಕ್ಲಾಸು?
9.
9.
9th class.
ಹಾಂ, 9th class.
ಅರೆ ಬಾಪ್ರಿ. ಹಾಂ ಹಾಂ
ಏನು ಹೇಳ್ತಿ ಹೇಳು, ಯಾವುದು ಜನವರಿ ಹೇಳ್ತಿ? ಹೇಳ್ತಿ?
ಹಾಂ, ಹೇಳು.
ಹ್ಞೂ, ಹೇಳು.
January, February, March, April, May, June, July, August, September, October, November, December.
ಹ್ಞೂ ಹ್ಞೂ.
ಹಾಂ,
ನಿನ್ನ ಹೆಸರು ಹಿಡಿಯೋದನ್ನ.
ಅಂಕಿತ.
ಅಪ್ಪನ ಹೆಸರು, ಅಡ್ರೆಸ್ಸು, ಊರು, ಹಿಂಗನಾಳ.
ಚಿತ್ತಪ್ಪ. ಮಾದರ್. ಹಿಗನಾಳ.
ಜಿಲ್ಲೆ ಯಾವುದು?
ವಿಜಯಪುರ.
ವಿಜಯಪುರ. ತಾಲೂಕು?
ವಿಜಯಪುರ.
ತಾಲೂಕು ವಿಜಯಪುರ.
ಯಾವ ಕ್ಲಾಸ್ ಅಮ್ಮ?
ಯಾವ ಕ್ಲಾಸು?
10.
10.
10th.
10th.
This last year ಆಗಿದೆ.
ಹಾಂ, ಲಾಸ್ಟ್ ಇಯರ್ ರೀ.
ಮುಂದೆ ನೀ ಇಲ್ಲಿ 10th ಆದ್ಮೇಲೆ ಮುಂದೆ ಏನು ಮಾಡ್ಬೇಕಂತ ಮಾಡಿದಿ?
10ನೇತೆ ಪಾಸ್ ಆದ್ಮೇಲೆ ಮುಂದೆ ಏನು ಮಾಡೋದು? ಕಾಲೇಜ್ಗೆ ಹೋಗ್ಬೇಕಾ? ಕಾಲೇಜ್
ಯಾವ ಕಾಲೇಜ್ ಹೋಗ್ಬೇಕಂತ
ಯಾವ ಕಾಲೇಜ್ಗೆ ಹೋಗ್ತಿ? ನಾವು ಹೇಳಿದ ಕಾಲೇಜ.
ಇನ್ನೂ ನಿರ್ಧಾರ ಮಾಡಿಲ್ಲ.
ಹಾಂ,
ಓಕೆ, ಆ ಕಾಲೇಜ್ ಹೋಗ್ಬೇಕಂತಾರೆ ಆಸೆ ಅದಕ್ಕೆ.
ಆಸೆ ಅದ ರೀ. ಹಾಂ,
Okay, thank you, thank you. ಹೆಸರು ಹೇಳಮ್ಮ ನಿನ್ನ.
ಹೆಸರು ಹೇಳು.
ರೋಶಿನಿ.
ರೋಶನಿ. ಅಪ್ಪನ ಹೆಸರು?
ಬರಗಾಚ್.
ಪ್ರಕಾಶ್.
ಅಡ್ಡ ಹೆಸರು?
ಅಡ್ರೆಸ್ಸು?
ದಾಟೋ.
ರಾಠೋಡ್.
ಯಾವ ಊರು?
ಊರು?
ಪಿಚ್ಚಯ್ಯಪ್ಪು.
ವಿಜಯಪುರ.
ವಿಜಯಪುರ. ಯಾವ ಕ್ಲಾಸು?
ಯಾವ ಕ್ಲಾಸು? ಎಷ್ಟನೇ ತರಗತಿ? 4, 5.
5.
ಜಾನ್ ಇವ್ರಿಗೆ ಈ ತರ ಆಪರೇಷನ್ ಮಾಡ್ಸಿದ ಮಕ್ಕಳು ಬರ್ತಾರ್ರಿ. ಇವ್ರಿಗೆ ಏನದ ಕಾಕ್ಲೇನ್ ಆಪರೇಷನ್ ಅಂತಾರಲ್ರಿ ಸರ್.
ಹಾಂ, ಇದಕ್ಕೆ ಸರ್ ಚಿಪ್ ಕುಣಿಸ್ತಾರೆ ಇದು.
ಹಾ, ಒಳಗೆ ಚಿಪ್ಪು ಕುಂಡ್ರಸ್ತಾರ.
ಚಿಪ್ ಕುಣಿಸ್ತಾರೆ.
ಒಳಗೆ ಚಿಪ್ ಹಾಕ್ಯಾರ ಇದನ್ನು.
ಹೌದ್ರಿ, ಕೇಳಿಸ್ತೈತ್ರಿ ಈ ಮಕ್ಕಳಿಗೆ.
10 ಲಕ್ಷ ರೂಪಾಯಿ ಖರ್ಚು ಬರ್ತದೆ ಸರ್, 10 ಲಕ್ಷ ಖರ್ಚಾಗ್ತದೆ.
ಹಾ, 10 ಲಕ್ಷ.
10 ಲಕ್ಷ ಖರ್ಚು ಬರುತ್ತೆ ಇದು.
10 ಲಕ್ಷ ಖರ್ಚು ಮಾಡಿದ್ರು ಥೆರಪಿ ಮುಖ್ಯ ರೀ. ಥೆರಪಿ ಕೊಡ್ಲಿಕ್ಕಂದ್ರೆ ಯೂಸ್ ಇಲ್ಲ ಅದು.
ಈ ಚಿಪ್ ಕುಂಡ್ರಿಸೋದ್ರಿಂದ ಏನಾಗುತ್ತೆ ಮೇಡಮ್?
ಅದು ಕೇಳಿಸ್ಕೋತಾರೆ, ಮೆದುಳು ಒಳಗೆ ಅವ್ರಿಗೆ ಕುಂದ್ರಿಸ್ಬಿಡ್ತಾರ್ರಿ. ಕಿವಿ ಕೇಳಿಸೋದಿಲ್ಲಲ್ಲ, ಸೌಂಡ್ ಬರ್ತೈತ್ರಿ ಅವ್ರಿಗೆ.
ಫೋನ್ ವೈಬ್ರೇಟರ್ ಮುಖಾಂತರ ಸೌಂಡ್ ಬರ್ತದೆ. ಡೈರೆಕ್ಟ್ ಬೋನ್ ಮುಖಾಂತರ ಬೋನ್ ವೈಬ್ರೇಟ್.
ಅಲ್ಲ, ಒಳಗೆ ಚಿಪ್ ಕುಂಡ್ರಿಸಿರ್ತಾರೆ, ಇದು ಮ್ಯಾಲೆ ಏನು ಕುಂಡ್ರಿಸ್ಯಾರ?
ಹಾ ಹಾ,
ಅದು
ಇದು ಮ್ಯಾಗ್ನೆಟ್ ಇರ್ತದೆ ಸರ್,
ಅದು ಮ್ಯಾಗ್ನೆಟ್ ರೀ,
ಮ್ಯಾಗ್ನೆಟ್.
ಮ್ಯಾಗ್ನೆಟ್ ಇರ್ತದೆ. ಹಾಂ, ಮ್ಯಾಗ್ನೆಟ್.
ಮ್ಯಾಗ್ನೆಟ್. ರಾತ್ರಿ ಚಾರ್ಜಿಗೆ ಇಡ್ಬೇಕ್ರಿ, ನೈಟು ಬೆಳಗ್ಗೆ ಹಾಕೋಬೇಕು.
ಹ್ಮ್
ಇವ್ರಿಗೆ ಹೆಂಗಂದ್ರೆ ರಿಸ್ಕ್, ತಲೆಗೆ ಪೆಟ್ಟು ಬೀಳಬಾರ್ದು, ಮತ್ತೆ ಮಳೆ ಹನಿ ಬೀಳಬಾರ್ದು.
ಹಾಂ,
ಅದು ಹೆಂಗಿರ್ತದಂದ್ರೆ ಬುದ್ಧಿಮಾಂದ್ಯ ಆಗೋ ಚಾನ್ಸಸ್ ಇರ್ತದೆ. ಡಾಕ್ಟ್ರು ಗ್ಯಾರಂಟಿ ಕೊಡಲ್ರಿ, ನಿಮ್ದು ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ಬೇಕು ಈ ಮಕ್ಳಿಗಂತ. ಹಿಂಗಾಗಿ ನಾನು ನಮ್ಮ ಮಗಳಿಗೆ ಮಾಡಿಸ್ಲಿಲ್ಲ.
ಅದು ಮಳೆ ಗಿಳೆ ಹೊಂಟ್ರಿ ಹೆಂಗೆ?
ಅದನ್ನ ಮತ್ತೆ ಪ್ಯಾಕ್ ಮಾಡ್ಕೋಬೇಕು, ಏನಾದ್ರೂ ಅವ್ರ ವ್ಯವಸ್ಥೆ ಮಾಡ್ಕೊಂಡೇ ಹೊರಗೆ ಹೋಗ್ಬೇಕ್ರಿ.
ನಿನ್ನ ಹೆಸರು ಹೇಳಪ್ಪ.
ಪೇರೆಂಟ್ಸ್
ಹೆಸರು ಹೇಳು, ಹೆಸರು ಹೇಳು.
ಹನುಮಂತ.
ಹನುಮಂತ.
ಅಪ್ಪನ ಹೆಸರು?
ಅಪ್ಪನ ಹೆಸರು? ಅಪ್ಪ.
ಅಪ್ಪಗೆ ಬಿಡ್ತಿಲ್ಲ ಅಂತ.
ಚಿಚ್ಚಲ.
ಚಚಲ.
ಶ್ರೀಶೈಲ. ಅಡ್ರೆಸ್ಸು? ಅಡ್ರೆಸ್ಸು
ಬಂದಜಿ.
ಹೇಳು ಹೇಳು.
ಹೇಳ ಹೇಳ.
ಯಾವೂರು?
ಊರು ಯಾವುದು?
ಅರಚಲ್.
ಕಾರಜೋಳ.
ಕಾರಜೋಳ.
ಅವ್ರ ಏನ್ ಮಾಡ್ಯಾರ, ಹೊಲ ಮಾರಿ ಆಪರೇಷನ್ ಮಾಡ್ಸ್ಯಾರಿ. ಬಟ್ ಮಗನಿಗೆ ಥೆರಪಿ ಕೊಟ್ಟಿಲ್ಲ. 4-5 ವರ್ಷ ಸುಮ್ಮ ಮನ್ಯಾಗ ಇಟ್ಕೊಂಡು ಕೂತ್ಬಿಟ್ರ.
ಅರೆ ಬಾಪ್ರಿ.
ಆಮೇಲೆ ಇಲ್ಲಿ ಬಂದಾರ. ನಾವು ಈ ಮಕ್ಕಳನ್ನ ಇಟ್ಕೊಳಕ್ ಸ್ವಲ್ಪ ರಿಸ್ಕ್ ರೀ. ಆಟ ಆಡೋದು, ಬಿದ್ರು ಮಾಡಿದ್ರು ಏನಾರ ಮಾಡಿದ್ರು ಮಕ್ಕಳ ರಿಸ್ಕ್ ಅಲ್ಲ. ಈ ಮಕ್ಕಳಿಗೆ ನಾನು ಸ್ವಲ್ಪ ಹಾಸ್ಟೆಲ್ಗೆ ಅವಾಯ್ಡ್ ಮಾಡ್ತೀನಿ.
ಅಂದ್ರೆ ಇದ್ರ ಅರ್ಥ ನೀವು 10 ಲಕ್ಷ ಕೊಟ್ಟು ಆಪರೇಷನ್ ಮಾಡೋದು ಡೇಂಜರ್ ಅಂತೀರಿ ನೀವು.
ಅದು ಅದೇ ಹೇಳ್ತೀನಲ್ರಿ, ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡಬೇಕು.
ಹ್ಯಾಂಗ್ ಮಾಡುದು ಈಗ? ಮಳೆಯೊಳಗೆ ಹೊಂಟಿರ್ತಾರ, ಕೊಳತು ಹೋಗ್ತಾರ, ಆಟ ಆಡುವ ಮುಂದೆ ಬೀಳ್ತಾರ.
ಮಳೆ, ಆಮೇಲೆ ಆಟ ಆಡುವಾಗ ಮಕ್ಕಳು ಬೀಳ್ಬಾರ್ದು, ಆಮೇಲೆ ತಲೆಗೆ ಹೊಡಿಬಾರ್ದು, ರಿಸ್ಕ್ ರೀ, ಹೇಳಕ್ ಬರಲ್ಲ.
ಹಾ
ಹಿಂಗಾಗಿ ನಾವು ಸ್ವಲ್ಪ ಮಾಡಿಸ್ಲಿಲ್ಲ ರೀ.
ಹಾ
ಈ ತರ ಮಕ್ಕಳಿದ್ದಾರೆ ನೋಡ್ರಿ, 3-4 ಮಕ್ಕಳಿದ್ದಾರೆ.
ಹಾ.
ಯಾರು? ಬಾ ಅಕ್ಷಯ್, ಅಕ್ಷಯ್ ಬಾ.
ಮತ್ತೆ ಯಾರು ಮಾತಾಡ್ತೀರಿ? ಹೆಸರು ಹೇಳಪ್ಪ,
ಹೆಸರು ಹೇಳು.
ಅತ್ತೆ.
ಅಕ್ಷಯ್ ಪೂರ.
ಪೂರ ಹೆಸರು ಹೇಳು.
ಅಕ್ಷಯ್ ಅಪ್ಪನ ಹೆಸರು, ಅಡ್ರೆಸ್ ಪೂರ ಹೇಳು.
ನನ್ನ ಹೆಸರು ಅತ್ತೆ, ಅಪ್ಪನ ಹೆಸರು ಪಾಪು, ಅವಳ ಹೆಸರು ತಿವಿತ, ಯಾವೂರು ಅನಿತ ಟಾಟೋಲ್.
ಹಾ, ಅಡ್ರೆಸ್ಸು ರಾಠೋಡ್.
ನೀವು ಹೇಳ್ರಿ ಮೇಡಮ್, ನಮಗೆ ತಿಳಿ, ನೀವು ಹೇಳ್ರಿ. ಏನು ಹೇಳ್ದವ?
ಊರು ಊರು ಅಕ್ಷಯ ಪಾಪು ರಾಠೋಡ. ಅವ್ರ ಅವನ ಹೆಸರು ಸವಿತಾ ಅಂತ.
ಯಾವ ಊರು ಅಂತ?
ಮಣೂರು, ಬಾಗೇವಾಡಿ ತಾಲೂಕು ಮಣೂರು.
ಪೆನುಲ್.
ಮಣೂರು, ಬಾಗೇವಾಡಿ ತಾಲೂಕು ಮಣೂರು.
ಮಣೂರು.
ಯಾವ ಕ್ಲಾಸು?
ಯಾವ ಕ್ಲಾಸು?
ಓದುತ್ತ ಯಾವ?
9.
9.
9. ನೀವು 9ರೊಳಗೆ ಹಚ್ಚಿ ಹಾಕಿಸ್ಕೊಂಡಿರಿ, ಯಾರ ಹೆಸರು?
ಹೆಸರು ಏನ್ ಹಾಕೊಂಡಿ ಅದು? ಯಾರ ಹೆಸರು? ಡ್ಯಾನ್ಸ್ ಮಾಡಿದ್ರು ಯಶ್. ಯಶ್. ಹ್ಞೂ, ಆಯ್ತಾಯ್ತು.
ಯಶ್ ಹೀರೋಂದು.
ಅಕ್ಷಯ್ ಅಕ್ಷಯ್.
ಹಾ, ಹೋಗು ಹೋಗು, ಬಾ ನಿಂಗರಾಜ್.
ಓಕೆ, thank you. ಹೇಳಿ, ಮಾತಾಡ, ಏನ್ ಹೆಸರು ಹೇಳು?
ಹೆಸರು
ಹಾ, ಲಿಂಗರಾಜ್.
ನಿಂಗರಾಜ್.
ಹಾ, ಕ್ವಾಲಿಟಿ.
ಈಗ ನೋಡ್ರಿ, 2 ವರ್ಷ ಆಯ್ತು ಅಷ್ಟೇ ಆಯ್ತು. ಅಂದ್ರೆ ಏಜ್ ಆದ್ಮೇಲೆ ಬಂದ್ರ ಅಂದ್ರೆ ಏನಾಗ್ತತ್ರಿ, ಕ್ಲಿಯರಿಟಿ ಇರಲ್ಲ ಎದುರಿನವರಿಗೆ.
ಹಾ,
ಹಾ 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 ಹಾ, ಅಚ್ಚಾ ಅಚ್ಚಾ,
ಬಟ್ ನಾವು ಅಕ್ಷರ ಜ್ಞಾನ ಮಾಡಿಸ್ತೀವಿ, ಬಟ್ ಕ್ಲಿಯರಿಟಿ ಬರಲ್ಲ.
ತಂದೆ ಹೆಸರು?
ಕ್ಲಿಯರ್.
ಅಪ್ಪನ ಹೆಸರು, ಅಪ್ಪನ ಹೆಸರು ಶರಣ ಬಸಪ್ಪ.
ಶರಣ ಬಸಪ್ಪ.
ಹಾ,
ಹಾ, ನೀವು
ಸರ್ನೇಮ, ಅಡ್ಡ ಹೆಸರು, ಅಡ್ಡ ಹೆಸರು,
ಅಡ್ರೆಸ್ಸು ಅಡ್ರೆಸ್ಸು
ಅಡ್ಡ ಹೆಸರ? ಅಡ್ಡ ಹೆಸರು
ಅಡ್ಡ ಹೆಸರ?
ಅಡ್ರೆಸ್ಸು ಭುಯಾರ್.
ಭುಯ್ಯಾರ್.
ಭೂಯಾರ್, ಭೂಯಾರ್.
ಯಾವ ಊರು?
ಊರು ಊರು ಮಾಶಾಳ್,
ಊರು? ಮಾಶಾಲ್.
ಮಾಶಾಳ್.
ಗುಲ್ಬರ್ಗ ಡಿಸ್ಟಿಕ್.
ಮಾಶಾಲ್.
ಅಚ್ಚಾ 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 ಅಚ್ಚಾ. ಇವ್ರು ಮಾತಾಡಿ ಪಟ್ನೆ ತಿಳಿದೇ ಬಿಡ್ತಾವ ನಿಮಗೆ.
ನಾವು ಅವ್ರ ಜೊತೆನೇ ಸರ್ವಿಸ್ ಆಗ್ಬಿಟ್ಟು.
ಅಲ್ಲ, ಇನ್ನ ನೀವು ನಾರ್ಮಲ್ ಹುಡುಗರು ಕೊಟ್ರೆ ನಮ್ಗೆ ಸಂಭಾಳ್ಸೋದು ಆಗಲ್ರಿ.
ಹಾಂ,
ಕರೆ ಹೇಳ್ಬೇಕಂದ್ರೆ ಇವು ಮಕ್ಳು 100 ಯಾಕೆ ದೋಷ ಬರ್ಲಿ ಸಂಭಾಳಿಸ್ತೀವಿ.
ಯಾವ ಕ್ಲಾಸು?
ಕ್ಲಾಸು 4, 5 ಎಷ್ಟು?
ಒಂದು.
8.
ಏಟ್ತ್.
ಒಂದು.
ಹಾಂ, 8.
8.
Very good, very good. ಹಾಂ,
ಮುಂದೆ ಏನ್ ಮಾಡ್ಬೇಕು ಮಾಡಿ.
10 ಆದಮೇಲೆ ಏನ್ ಮಾಡೋದು? 10 ಆದಮೇಲೆ ಏನ್ ಮಾಡೋದು?
ಐತಿ.
10 ಮುಗೀತು, ಆಮೇಲೆ ಏನ್ ಮಾಡ್ತೀಯ?
ಇನ್ನೊಂದು ಮುಂದೆ.
11 ಮುಂದೆ ಹೋಗ್ತೀವಿ.
ಎಷ್ಟು ಜಾಣತನ ಕೊಟ್ಟಿರ್ತಾರ ನೋಡ್ರಿ.
ಬಾಳ
ಈ ಸೆನ್ಸ್ ಚಲೋ ಎಲ್ಲ ಇದ್ದವ್ರ ಬಲ್ಲಿ ಇರಲ್ಲ, ಹೌದಲ್ರಿ?
ಇರೋದಿಲ್ಲ. ಭಗವಂತ ಒಂದ್ ಕಸ್ಕೊಂಡಿರ್ತಾನ್ರಿ ಸರ್, ಎಲ್ಲಾ ಕೊಟ್ಟಿರ್ತಾನ,
ಹಾಂ,
ಬಾಮ್ಮ.
ಎಲ್ಲ ಕೊಟ್ಟಿರ್ತಾನ.
ನಮಸ್ಕಾರ ಎಲ್ಲ ಕನ್ನಡ ವೀಕ್ಷಕರಿಗೆ, ಕರ್ನಾಟಕದ ಕನ್ನಡ ವೀಕ್ಷಕರಿಗೆ, ಜಗತ್ತಿನ ಕನ್ನಡದ ವೀಕ್ಷಕರಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳು. IGKannur Kannada ವ್ಲಾಗ್ನಿಂದ. ಸ್ವಪ್ನ ಶ್ರವಣ ದೋಷವುಳ್ಳ ಮಕ್ಕಳ ವಸತಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ವಿಜಯಪುರ. ಇಲ್ಲಿ ಈ ಸ್ಕೂಲದ್ದು ಫುಲ್ ಸ್ಟಾಫ್ ಇದೆ ಎಲ್ಲ. ಇವರು ಮೇಡಮ್ ಹೆಡ್, ಇವರು ಅವ್ರ ಮಿಸ್ಟರ್, he is the owner. ಈ ಸ್ಕೂಲ್ ಸ್ಟಾರ್ಟ್ ಆಗ್ಬೇಕಾದ್ರೆ 150 ಸ್ಟೂಡೆಂಟಿಗೆ ಇಲ್ಲಿ ಕಲಿಸ್ಬೇಕಾದ್ರೆ ಸ್ವಪ್ನ ಶ್ರವಣ ದೋಷ ಮಕ್ಕಳ ವಸತಿ ಪ್ರಾಥಮಿಕ ಶಾಲೆ ಆಗ್ಬೇಕಾದ್ರೆ ಈ ಸ್ವಪ್ನ ಕಾರಣ. ಇವರು ಇವ್ರ ಮಗಳು, ಇವರು ಹುಟ್ಟು ಕಿವುಡು ಮತ್ತು ಇದು ಮೂಕ. ಅದರಿಂದ ಪ್ರಯತ್ನ ಮಾಡಿ ನಿಮಗೆ ಇಂಟರ್ವ್ಯೂ ಅದು ಈ ಮೈಸೂರಿಗೆ ಹೋಗಿ ಅದಕ್ಕೂ 3 ವರ್ಷ ಅಲ್ಲಿ ಇದ್ಕೊಂಡು ಬಂದು ತಮ್ಮ ಆಸ್ತಿ ಎಲ್ಲ ಮಾರ್ಕೊಂಡು ಇವ್ರ ಮಗಳ ನೆನಪಿಗಾಗಿ ಒಂದು ಶಾಲೆ ಕಟ್ಟಿಸ್ಬೇಕಂತ ಇವತ್ತು ಶಾಲೆ ಕಟ್ಟಿಸ್ಯಾರ. 150 ಚಿಕ್ಕ ಮಕ್ಕಳು ಕಿವುಡ ಮತ್ತು ಮೂಕ ಮಕ್ಕಳಿಗೆ ಶಿಕ್ಷಣ ಕೊಡ್ತಾ ಇದ್ದಾರೆ. ಅದು ಸ್ವಂತ ಖರ್ಚು, ಎಲ್ಲ ಆಸ್ತಿಗಳನ್ನು ಮಾರಿ, ದೊಡ್ಡ ಶ್ರೀಮಂತ ಮಂತನ ರೇಷ್ಮೆ ಮಂತನ ಇದು ವಿಜಯಪುರದೊಳಗೆ, ಅಂಥದ್ದನ್ನೆಲ್ಲ ಮಾರಿ ಮಕ್ಕಳ ಸಂಬಂಧ ಕಣ್ಣ ನೀರು ತೆಗಿತಾರೆ ಇವರು ತೆಗಿತಾರೆ, ಇಲ್ಲಿದ್ದ ಟೀಚರ್ಗಳು ತೆಗಿತಾರೆ. ಅಂದ್ರೆ ಇದು ಹ್ಯಾಂಗೆ ಸಂಗಮ ಮಾಡ್ಯಾನ ನನಗೆ ಗೊತ್ತಾಗಲ್ತದೆ. ಅಂದ್ರೆ ಎಲ್ಲೋ ಚಲೋ ಗೌರ್ಮೆಂಟ್ ನೌಕರಿ ಹುಡುಕ್ತಿರ್ತಾರೆ, ಚಲೋ ಪ್ರೈಮರಿ ಸ್ಕೂಲು, ಎಲ್ಲೋ ಹೈಸ್ಕೂಲು. ಜಗತ್ತಿನೊಳಗೆ ನೌಕರಿ ಅಂತ ಹುಡುಕ್ತೇವಪ್ಪ ಅಂದ್ರೆ ಇನ್ಕಮ್ ಇದ್ದಿದ್ದು ಹುಡುಕ್ತೇವೆ. ಬೇಡ ಹೈಸ್ಕೂಲ್ ಆಗ್ಬೇಕು, ಚಲೋ ಇದಿರ್ಬೇಕು, ಪಾಶ್ ಇರ್ಬೇಕು. ಬಟ್ ಇಲ್ಲಿ ಕಿವುಡು ಮಕ್ಕಳು ಮೂಕ ಮಕ್ಕಳು ಸ್ಕೂಲಿಗೆ ಬಂದು ಅಪಾಯಿಂಟ್ಮೆಂಟ್ ಆಗ್ತಾರೆ. ಅದು ಗೌರ್ಮೆಂಟ್ ಏಡ್ ಇಲ್ರಿ ಇಲ್ಲಿ, ಗೌರ್ಮೆಂಟ್ ಏಡ್ ಇಲ್ಲೇ ಇಲ್ಲಿದು. ಹಿಂಗೆ ದಾನಿಗಳು ಇವರು ಸ್ವಂತ ಆಸ್ತಿ ಮಾರಿ ಮಾಡಿ ಇಲ್ಲಿ ತನಕ ತಂದಾರೆ. ಅದಕ್ಕೆ ನಾನು ಹೇಳಿನಿ ಸರ್ಕಾರದವ್ರು ಇವ್ರು ಯಾರು ನೋಡ್ತೀರಿ ಸ್ವಲ್ಪ ಕಣ್ಣು ಹಾಕ್ರಿ ಇಲ್ಲಿ. ಸಿದ್ದರಾಮಯ್ಯ ಸಾಹೇಬ್ರೇ, DK Shivakumar ಸಾಹೇಬ್ರೇ, ದೊಡ್ಡ ದೊಡ್ಡ ಮಾತು ಮಾತಾಡ್ತೀರಿ ನೀವು. ಇಲ್ಲಿ ಬರ್ರಿ, ಸ್ವಲ್ಪ ಯಾರಿಗಾರಿ ಕಳಿಸ್ರಿ, ನೀವು ಬರಬೇಡ್ರಿ, ನಿಮ್ಮ ಯಾರಾದರೂ ಅಧಿಕಾರಿಗಳಿಗೆ ಕಳಿಸ್ರಿ. ಇಲ್ಲಿ ಬಂದು ನೋಡ್ಲಿ ಜರ ನೋಡಿ, ಇಂಥವನ್ನ ಸುಧಾರಣೆ ಮಾಡಿ ಪುಣ್ಯ ಆಗ್ತದೆ ನಿಮಗೆ. ಯಾರೂ ತಪ್ಪು ತಿಳ್ಕೊಬಾರ್ದು ನೀವು. ನನಗೆ ನೋಡಿದ್ರೆ ಇಲ್ಲಿ ನನ್ನ ಕಣ್ಣ ನೀರು ಬರ್ತದೆ. ಇಂಥ ಸ್ಕೂಲಿಗೆ ನೀವು 15 ವರ್ಷ ಆಯಿತು, ನೀವು ಒಂದು ಏಡಿಲ್ಲ, ಒಂದು ಇದು, ಅದು ಯಾರು MB Patil ಸಾಹೇಬರು ಸ್ವಲ್ಪ ಹೆಲ್ಪ್ ಮಾಡ್ಯಾರ. ಇದು ಒಂದನೇ ತಾರೀಕಿಗೆ ನೀವು ಲಕ್ಷ ಹಾಕ್ರಿ ಅಂತ ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತೀನಿ ನಾನು. ಇನ್ನೊಂದು, ಇಲ್ಲಿ ಎಷ್ಟು ಮಂದಿ ಅದ್ರಿ ಮೇಡಮ್ ಹೇಳ್ಕೋರಿ?
ಸ್ಟಾಪ್ ರೀ.
ಹಾಂ, ಸ್ಟಾಫ್ ಎಷ್ಟು ಮಂದಿ ಹೇಳ್ರಿ ಮೇಡಮ್?
13 ಜನ ಅದೇವ್ರಿ.
13 ಜನ ಇದ್ದೀರಿ. ಹಾಂ, ಟೀಚಿಂಗ್ ಮುಂಜಾನೆ ಎಷ್ಟರಿಂದ ಎಷ್ಟು ತನಕ ಸ್ಕೂಲ್?
ಬರೀ ಟೀಚಿಂಗ್ ರೀ. ಹಾಂ, 10 ಗಂಟೆಯಿಂದ 5 ಗಂಟೆ ತನಕ ಇರ್ತದೆ.
10 ಗಂಟೆಯಿಂದ 5 ಗಂಟೆದಿಂದ ನಡುವು ಸೂಟಿ, ಸಂಡೇ ದಿನ ಸೂಟಿ.
5 ಗಂಟೆ ತನಕ ಸ್ಕೂಲ್ ಇರುತ್ತೆ. ಹಾಂ, ಸಂಡೇ ಒಂದಿನ ಸೂಟಿ ಇರ್ತದೆ.
ಸಂಡೇ ಒಂದಿನ ಸೂಟಿ.
ಹಾಂ
ಹ್ಞೂ, ಇಲ್ಲಿ ಸೀನಿಯರ್ ಮೇಡಮ್ ಯಾರ್ರಿ? ಇಲ್ಲಿ ಸೀನಿಯರ್ ಮೇಡಮ್ ಬೇಡ, ನಿಮ್ಮ ಮಗಳಿಗೆ ಸ್ವಲ್ಪ ಕೊಡ್ರಿ.
ಹಾಂ
ಈಗ ಬಂದಾರ ಅವರು, ತಡ ಮಾಡಿ ಬಂದಾರ, ಕೊಡ್ರಿ ಅವ್ರ ಮಗಳಿಗೆ.
ಹಾಂ, ಕೊಡ್ತೇನೆ. ಹೌದು ಹೌದು ರೀ. ಹಾಂ,
ಹಾಂ ಅಮ್ಮ, ನಿನ್ನ ಹೆಸರು ಹೇಳಮ್ಮ.
ಸೌಮ್ಯ ರೀ.
ಅಲ್ಲಿ ನೋಡಿ ಹೇಳು.
ಸೌಮ್ಯ ಅವಿನಾಶ್ ಬಿದ್ರಿ.
ಹಾಂ, ಬಿದ್ರಿ. ಸಾರಿ, ಏನು ಹೇಳಿದ್ರಿ?
ನನ್ನ ಮದ್ವೆ ಆಗೈತಲ್ರಿ ನಾವು.
ಮದುವೆ ಆಗೈತಲ್ಲ ಅದಕ್ಕೆ.
ಓಹೋ, ನನಗೆ ಶಾಕ್ ಆಗ್ಬಿಡ್ತು ಒಮ್ಮೆ. ಯಾಕಂದ್ರೆ ನಾವು ರೇಷ್ಮೆ ಅಂತಂದವಳು ಬೆಳೆದವರು, ನೀವು ಒಮ್ಮೆ ಬಿದ್ರಿ ಅಂದ್ಬಿಟ್ರಿ, ಮದುವೆ ಆಗಿದ್ರೆ ಸಾರಿ.
ಹೌದ್ರಿ.
ಹಾಂ, ಇನ್ನೊಮ್ಮೆ ಹೇಳ್ರಿ ಹೆಸರು.
ಸೌಮ್ಯ ಅವಿನಾಶ್ ಬಿದ್ರಿ.
ಬಿದ್ರಿ, ಇಲ್ಲೇ ಬಿಜಾಪುರಕ್ಕೆ ಕೊಟ್ಟಿದ್ದಾರೆ.
ಹಾ ರೀ, ಬಿಜಾಪುರ್ಗೆ.
ಬಿದ್ರಿ ಅಂದ್ರೆ ಡಾಕ್ಟರ್?
ಇಲ್ರಿ.
ಈ ಕಡೆ ನಮ್ಮ ರಿಲೇಷನ್ ಒಳಗೆ ಕೊಟ್ಟಿವ್ರಿ.
ಶಾಂಗಿ ಇಂಡಿರೋಡಿ ಶಾಂಗಿ ಬಿದಿ ಚೆನ್ನಪ್ಪಿದ್ದಲ್ಲ ಅವ್ರ ಮೊಮ್ಮಗ.
ಹಾಂ, ಅವ್ರ ಹಾಂ, ಓಕೆ ಮೇಡಮ್, ನಿಮ್ಮ ಎಜುಕೇಷನ್ ಏನಾಗ್ಯದ ರೀ?
ನನ್ BE computer science.
BE computer science. Okay, BE computer science ಮುಗಿಸಿ ನೀವು ಬೇರೆ ಜಾಬಕ್ಕೆ ಯಾಕೆ ಹೋಗಲಿಲ್ಲ, ಇಲ್ಲೇ ಯಾಕೆ ಬಂದ್ರಿ?
ಬೇರೆ ಜಾಬಿಗೆ ಹೋಗ್ಬೇಕು ಅನ್ಕೊಂಡಿದ್ದೆ ರೀ.
ಹಾಂ,
ಆಮೇಲೆ ಮ್ಯಾರೇಜ್ ಆದ್ಮೇಲೆ ನನಗೆ ಅನ್ನಿಸ್ತು, ನಮ್ಮ ಮಮ್ಮಿ ಮಾಡ್ತಿರ್ತಾರ, ನಾನು ಇಲ್ಲಿ ಹೆಲ್ಪ್ ಮಾಡ್ಬೋದು ಅನ್ನಿಸ್ತು. ಮಮ್ಮಿನೂ ಬೇಡ, ನೀನು ನಮ್ಮ ಜೊತೆನೆ ಬಾ, ಎಷ್ಟು ಮನಾಗ ಮಾಡೋನು.
ನಮ್ಮ ಮಮ್ಮಿ ಪಪ್ಪನೇ ಇಂಥ ದೊಡ್ಡ ಸ್ಯಾಕ್ರಿಫೈಸ್ ಮಾಡ್ಯಾರ, ನಾ ಯಾಕೆ ಮಾಡಬಾರ್ದು?
ಅದಕ್ಕೆ ಮಮ್ಮಿ ಪಪ್ಪನ ಜೊತೆನೆ ನಾನು ಬಂದೆ.
ನೋಡ್ರಿ, ಫುಲ್ ಫ್ಯಾಮಿಲಿ ಇನ್ವಾಲ್ವ್ ಅದಾರ ಇದ್ರೊಳಗೆ, ಫುಲ್ ಫ್ಯಾಮ್ಲಿನೇ. ಹಾಂ, ಇದು ಎಲ್ಲೋ ಕೋಟಿ ಒಳಗೆ ಒಬ್ಬ ದೇವ್ರು ಹುಡ್ಸಿರ್ತಾನೆ ಇಂಥ ಫ್ಯಾಮ್ಲಿ, ಮತ್ತೆ ಎಲ್ಲಿ ಹುಡ್ಸಲ್ಲ. ಹಾಂ, ಎಲ್ಲರೂ ಸ್ವಾರ್ಥ, ನಾ ಮನೆ ಕಟ್ಸ್ಬೇಕು, ನಾ ಕೋಟಿಗಟ್ಟಲೆ ಗಳಿಸ್ಬೇಕು, ನಾ ಕಾರ್ ತೊಗೋಬೇಕು, ನಾ ಜೀಪ್ ತೊಗೋಬೇಕು ಅನ್ನೋ ಸಂಸಾರದೊಳಗೆ ನಾ ಕಿವುಡ ಕುರುಡರಿಗೆ ಶಾಲೆ ಮಾಡ್ಬೇಕಂತ ಕನಸು ಕಟ್ಟಿರಲಿ ಇಬ್ಬರು ಗಂಡ ಹೆಂಡತಿ. ಅದು ಕೋಟಿ ಕೋಟಿ ನಮನಗಳು ನಾವು ಕನ್ನಡದ ಜನತೆಯಿಂದ ನಾ ಹೇಳ್ತಾ ಇರೋದು. ಅಮ್ಮ, ನೀ ಇಲ್ಲಿ ಏನು ಮಾಡ್ತಿ ಕೆಲಸ ಇಲ್ಲಿ?
ನಾ ಇಲ್ಲಿ ಮ್ಯಾಥ್ಸ್ ಟೀಚರ್ ಇದ್ದೀನಿ, ಹೈಸ್ಕೂಲ್.
ಹೈಸ್ಕೂಲ್ಗೆ ಇಲ್ಲಿ ಮ್ಯಾಥ್ಸ್ ಕಲಿಸ್ತೀರಿ?
ಹಾಂ, ಮ್ಯಾಥ್ಸ್ ಟೀಚರ್.
ಹಾಂ, 8th to 10th, sorry 6th to 10th high school ಬರುತ್ತೇನ್ರಿ?
6th to 10th ಹೇಳ್ತೀನಿ. ಹಾಂ, 6th ಇಲ್ಲ, ಹೈಸ್ಕೂಲ್ ಹೇಳ್ತೀನಿ ರೀ. 6th 7th ನಾನೇ ತಗೋತೀನಿ ರೀ ಸರ್.
ನೀವೇ ತಗೋ, 6th 7th ನೀವೇ ತಗೋತೀರಿ.
ಹಾಂ.
ಮತ್ತು ಇವ್ರು ಬಿಟ್ಟು ಸೀನಿಯರ್ ಯಾರು ಅದಾರ ಇಲ್ಲಿ? ಮಿಸ್ಟ್ರೆಸ್ದೊಳಗೆ ಸೀನಿಯರ್ ಒಟ್ಟು ಸೀನಿಯರ್
ಇನ್ನು ಯಾರು ಇಲ್ಲ, ಈಗ ಬಂದಾರೆ ಎಲ್ಲರೂ.
ಅಲ್ಲಿ ಹೇಮ.
ಎಲ್ಲರೂ ಈಗ ಬಂದಾರ. ಅವ್ರಿಗೆ ಪಕ್ಕದವ್ರಿಗೆ ಕೊಡ್ರಿ. ಹಾಂ ಮೇಡಮ್, ನಿಮ್ಮ ಹೆಸರು ಹೇಳ್ರಿ,
ನನ್ನ ಹೆಸರು ಲಕ್ಕಮ್ಮ ರೀ.
ಪೂರಾ ಹೆಸರು ಹೇಳ್ಬೇಕ್ರಿ.
ಲಕ್ಕಮ್ಮ ಶಂಕರ್ಲಿಂಗ ಎಮ್ಮಿ ರೀ.
ಎಮ್ಮಿ, ಯಾವ ಊರು ರೀ?
ಇಂಗ್ಲೀಷ್ ಎಮ್ಮಿ ರೀ.
ಎಮ್ಮಿ ಇಂಗ್ಲೇಶ್ವರ್, ನಮ್ಮ ಬಸವಣ್ಣ ಹುಟ್ಟಿದ ಜಾಗ,
ಅಡ್ರೆಸ್ ಎಮ್ಮಿ.
ಹಾಂ,
ಹೌದಲ್ರಿ? ಇಂಗ್ಲೇಶ್ವರ್. ಎಷ್ಟು ದಿವಸ ತಮ್ಮ ನೀವು ಬಂದು?
ನಾ ಇಲ್ಲಿ ಬಂದು ಒಂದು ವರ್ಷ ಆಗುತ್ತೆ.
ಒಂದು ವರ್ಷ.
ಒಂದು ವರ್ಷ ಆಯಿತು. ಆಚೆ ನೀವೇನು ಹೇಳ್ತೀರಿ ಹುಡುಗರಿಗೆ?
ನಾವು ಮೂರನೇ ಕ್ಲಾಸ್ ಮಕ್ಕಳು.
3ನೇ ಕ್ಲಾಸ್. ಹೆಂಗೆ ಅನ್ಸುತ್ತೆ ನೀವು ಇಲ್ಲಿ ಬಂದದ್ದು? ಸರಿ ಅನಿಸುತ್ತೋ ಹೆಂಗೆ ಅನ್ಸುತ್ತೆ?
ಇಲ್ಲಿ ಮಕ್ಕಳಿಗೆ ಬಂದಿದ್ದು ನಾನು ಮಕ್ಕಳಿಗೆ ಹೇಳಕ್ ಬಂದಿನ ಅಂತ ಅನ್ಕೊಂಡಿಲ್ರಿ, ಅವ್ರಿಂತ ನಾ ಕಲಿಯಾಕ ಬಂದಿನ.
ಅನಿಸ್ತದೆ. ನೋಡಿ ವೀಕ್ಷಕರೇ, ಇದು ಭಾವ. ಅವ್ರು ಬಸವಣ್ಣ ಹುಟ್ಟಿದ ಸ್ಥಳದಿಂದ ಬಂದಾರ, ಅವರಲ್ಲಿ ಅದೇ ಭಾವ ಅದ.
ಅವನ ನಿಯಮ ಮೀರಿ ಇಲ್ಲಿ ಏನು ಸಾಗದು.
ನಾವು ನೆನಸಿದಂತೆ ಬಾಳಲೇನು ನಡೆಯದು.